ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಸನ್ಯಾಸಿಗೆ ಒಂದೇ ಒಂದಾಸೆ, ಸಂಸಾರಸ್ಥನಿಗೆ ನೂರಾರು ಆಸೆ. ಆಸೆ ಎನ್ನುವುದು ಯಾರನ್ನೂ ಬಿಟ್ಟಿಲ್ಲ. ಕೆಲವರಿಗೆ ಸಣ್ಣ ಪುಟ್ಟ ಆಸೆ, ಮತ್ತೆ ಕೆಲವರಿಗೆ ದೊಡ್ಡ ದೊಡ್ಡ ಆಸೆ. ಆದರೆ ಅದನ್ನು ಈಡೇರಿಸಿಕೊಳ್ಳಲು ಯಾರ್ಯಾರು ಏನೇನು ಮಾಡುತ್ತಾರೆ ಎನ್ನುವುದನ್ನು ಈ ಕತೆ ತಿಳಿಸುತ್ತದೆ. ಒಬ್ಬ ಬಡ ಸಂಸಾರಸ್ಥ ನಿರ್ಜನವಾಗಿದ್ದ ರಸ್ತೆಯಲ್ಲಿ ಬರುತ್ತಿದ್ದ. ಬದಿಯ ಪೊದೆಯೊಳಗಿನಿಂದ ಏನೋ ಸದ್ದು ಕೇಳಿ ಬಂತು. ಇಣುಕಿ ನೋಡಿದ. ಅಲ್ಲೊಬ್ಬ ಸನ್ಯಾಸಿ ತನ್ನ ಜೋಳಿಗೆಯಿಂದ ಬೆಳ್ಳಿಯ ನಾಣ್ಯಗಳನ್ನು ತೆಗೆದು ಎಣಿಸುತ್ತಿದ್ದ. ಸಂಸಾರಸ್ಥ ಕುತೂಹಲದಿಂದ ನೋಡುತ್ತಾ ನಿಂತ. ಸನ್ಯಾಸಿಯ ಬಳಿ ಒಂದು ನೂರ ಏಳು ನಾಣ್ಯಗಳಿದ್ದವು. ಎಣಿಸಿ ಆದ ನಂತರ ಆತ ಅದನ್ನು ಗಂಟು ಕಟ್ಟಿ ತನ್ನ ಜೋಳಿಗೆಗೆ ಹಾಕಿಕೊಂಡ. ಅದನ್ನು ನೋಡಿದ ಸಂಸಾರಸ್ಥನಿಗೆ ಏನೋ ಹೊಳೆದಂತಾಯಿತು. ಮುಂದೆ ಹೋಗಿ ಸನ್ಯಾಸಿಗೆ ನಮಸ್ಕರಿಸಿ ಮನೆಗೆ ಭಿಕ್ಷೆಗೆ ಬನ್ನಿರಿ ಎಂದು ಆಹ್ವಾನಿಸಿದ. ಸನ್ಯಾಸಿಗಳು ಸಂಸಾರಸ್ಥರ ಮನೆಗೆ ಸಂಜೆಯ ಹೊತ್ತು ಹೋಗುವುದು ಸತ್ಸಂಪ್ರದಾಯವಲ್ಲವೆಂದು ನಿರಾಕರಿಸಿದರು. ಆದರೆ ಸಂಸಾರಸ್ಥ ಭಿಕ್ಷೆಗೆ ಬಂದರೆ ಭಿಕ್ಷೆಯ ಜೊತೆಗೆ ಒಂದು ಬೆಳ್ಳಿ ನಾಣ್ಯವನ್ನು ದಕ್ಷಿಣೆಯಾಗಿ ಕೊಡುತ್ತೇನೆ ಎಂದು ಒತ್ತಾಯ ಮಾಡಿದ. ಸರ್ವಸಂಗ ಪರಿತ್ಯಾಗಿಯಾದ ಸನ್ಯಾಸಿಯ ಮನಸ್ಸು ಇನ್ನೊಂದು ನಾಣ್ಯ ಸಿಕ್ಕರೆ ನೂರ ಎಂಟು ನಾಣ್ಯಗಳು ಆಗುತ್ತವೆ ಎಂದು ಯೋಚಿಸಿತು. ಆತ ಸಂಸಾರಸ್ಥನ ಮನೆಗೆ ಹೋದ. ಅಲ್ಲಿ ಸನ್ಯಾಸಿಯನ್ನು ಸಾದರದಿಂದ ಸತ್ಕರಿಸಲಾಯಿತು. ಭೂರಿ ಭೋಜನ ಇರಲಿಲ್ಲ, ಪೂರಿ ಬಾಜಿಯ ಊಟವಿತ್ತು. ಊಟವಾದ ನಂತರ ಸಂಸಾರಸ್ಥ ತನ್ನ ಸತಿಗೆ ಒಳಗೆ ನಾಣ್ಯಗಳ ಗಂಟಿನಿಂದ ಒಂದು ನಾಣ್ಯ ತೆಗೆದುಕೊಂಡು ಬಾ, ಸನ್ಯಾಸಿಗಳಿಗೆ ದಕ್ಷಿಣೆ ಕೊಡಬೇಕು ಎಂದ. ಸತಿಮಣಿ ಇಲ್ಲಿ ಯಾವ ನಾಣ್ಯದ ಗಂಟು ಇಲ್ಲ ಎಂದಳು. ಸಂಸಾರಸ್ಥ ಗಟ್ಟಿಧ್ವನಿಯಲ್ಲಿ ನಾಣ್ಯಗಳ ಗಂಟು ಅಲ್ಲೇ ಇಟ್ಟಿದ್ದೇನಲ್ಲ, ಏನಾಯಿತು ಎಂದು ಕಿರಿಚಿದ. ಆಕೆಯು ಅದನ್ಯಾರು ಕದ್ದರೋ ನನಗೇನು ಗೊತ್ತು ಎಂದು ಅರಚಿದಳು. ಸಂಸಾರಸ್ಥ ಇನ್ನೂ ಗಟ್ಟಿಯಾಗಿ ಕೂಗಾಡಿದ. ಕಿರುಚಾಟಗಳನ್ನು ಕೇಳಿ ನೆರೆಹೊರೆಯವರೆಲ್ಲ ಧಾವಿಸಿ ಬಂದರು. ಸಂಸಾರಸ್ಥ ಮನೆಯೊಳಗಿದ್ದ ನೂರ ಏಳು ನಾಣ್ಯಗಳ ಗಂಟು ಕಾಣುತ್ತಿಲ್ಲವೆಂದು ದೂರಿದ. ನೆರೆಹೊರೆಯವರು ಮನೆಗೆ ಯಾರಾದರೂ ಬಂದಿದ್ದರೆ ಎಂದಾಗ ಸನ್ಯಾಸಿಯನ್ನು ಬಿಟ್ಟು ಮತ್ತೆ ಯಾರೂ ಬಂದಿಲ್ಲವೆಂದು ಗೊತ್ತಾಯಿತು. ಅವರೆಲ್ಲ ಆತನನ್ನೇ ಅನುಮಾನಿಸಿದರು. ಆತನನ್ನು ಪರೀಕ್ಷೆಗೆ ಒಳಪಡಿಸಿದರು. ಆತನ ಜೋಳಿಗೆಯಲ್ಲಿ ಸರಿಯಾಗಿ ನೂರ ಏಳು ನಾಣ್ಯಗಳು ಸಿಕ್ಕವು. ಸರಿ, ನೆರೆಹೊರೆಯವರೆಲ್ಲ ಸನ್ಯಾಸಿಯೇ ಗಂಟನ್ನು ಕದ್ದ ಕಳ್ಳನೆಂದು ತೀರ್ಮಾನಿಸಿ ಆತನಿಂದ ನಾಣ್ಯಗಳನ್ನು ಕಿತ್ತುಕೊಂಡು ಸಂಸಾರಸ್ಥನಿಗೆ ಕೊಟ್ಟರು.
ಸನ್ಯಾಸಿಗೆ ಹೊಡೆಯಲು ಹೋದಾಗ ಸಂಸಾರಸ್ಥ ಸನ್ಯಾಸಿ ತನ್ನ ಅತಿಥಿ ಎಂದು ಹೇಳಿ ಹೊಡೆತಗಳನ್ನು ತಪ್ಪಿಸಿದ. ಸನ್ಯಾಸಿ ತನ್ನಲ್ಲಿದ್ದ ನೂರ ಏಳು ನಾಣ್ಯಗಳನ್ನೂ ಕಳೆದುಕೊಂಡ ದುಃಖದಲ್ಲಿ ಹೋಗುತ್ತಿರುವಾಗ ಸಂಸಾರಸ್ಥ ಆತನಿಗೆ ನಮಸ್ಕರಿಸಿ, ನಾನು ಹೇಳಿದಂತೆ ನಿಮಗೆ ಭಿಕ್ಷೆಯನ್ನು ಕೊಟ್ಟಿದ್ದೇನೆ, ಈಗ ಒಂದು ನಾಣ್ಯದ ದಕ್ಷಿಣೆ ಕೊಡುತ್ತಿದ್ದೇನೆ, ತೆಗೆದುಕೊಳ್ಳಿ, ತಾವು ಮತ್ತೆ ಇತ್ತ ಯಾವಾಗ ಬರುತ್ತೀರಿ ಎಂದು ಉಪಚರಿಸಿದ. ಸನ್ಯಾಸಿ, ನನ್ನ ಬಳಿ ಮತ್ತೆ ನೂರ ಏಳು ನಾಣ್ಯಗಳ ಸಂಗ್ರಹವಾದಾಗ ಮತ್ತೆ ಬರುತ್ತೇನೆ ಎನ್ನುತ್ತಾ ಹೊರಟು ಹೋದ. ಈ ಕಥೆಯನ್ನು ಪ್ರವಚನವೊಂದರಲ್ಲಿ ಹೇಳಿದವರು ಓಶೋ. ಅವರಿಗೆ ಪ್ರಣಾಮಗಳು. ಅವರು ಒಂದು ನಾಣ್ಯಕ್ಕೆ ಆಸೆಪಟ್ಟು ಸಂಪ್ರದಾಯವನ್ನು ಬಿಟ್ಟಿದ್ದು ಸನ್ಯಾಸಿಯ ತಪ್ಪು. ನೂರ ಏಳು ನಾಣ್ಯಗಳ ದುರಾಸೆಯಿಂದ ಸನ್ಯಾಸಿಗೆ ಮೋಸ ಮಾಡಿದ್ದು ಸಂಸಾರಸ್ಥನ ತಪ್ಪು ಎಂದರು. ಸನ್ಯಾಸಿಯ ಸ್ಥಾನದಲ್ಲೋ ಸಂಸಾರಸ್ಥನ ಸ್ಥಾನದಲ್ಲೋ ನಾವು ಇದ್ದಿದ್ದರೆ ನಾವೇನು ಮಾಡುತ್ತಿದ್ದೆವು? ಯೋಚಿಸಿ ನೋಡಬಹುದಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.